Hello guys, welcome back to Be Vloggers. Be ವ್ಲಾಗರ್ಸ್ನ ಮತ್ತೊಂದು ವಿಡಿಯೋಕ್ಕೆ ಎಲ್ರಿಗೂ ಸ್ವಾಗತ ಆಯಿತಾ. ಸೊ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ನಾಲ್ಕು ವರ್ಷ ಆಯ್ತಾಯ್ತು. ಸೊ ಫಸ್ಟಿಗೊಂದು ಇಂಟ್ರೋ ವಿಡಿಯೋ ಎಲ್ಲ ಮಾಡಿದ್ದೆ, ನಾನು ಯಾರು ಹೇಗೆ, ವಿಡಿಯೋ ಎಲ್ಲ ಹೆಚ್ಚು ಓಡಲಿಲ್ಲ. ಸೊ ಅದರ ನಂತರ ತುಂಬ ಸಬ್ಸ್ಕ್ರೈಬರ್ಸು ನಮ್ಮ ಚಾನಲ್ಗೆ ಬಂದಿದ್ದಾರೆ ಆಯಿತಾ. ಸೊ ಆದ್ದರಿಂದ ವಾಪಸ್ ಒಂದು ನಾನು ಯಾರು ಅಂತ ಹೇಳುವ ವಿಡಿಯೋವನ್ನು ಮಾಡ್ತಾ ಇದ್ದೇನೆ ಆಯಿತಾ. ನನ್ನ ಹೆಸರು ಬಂದು ಭಾಗ್ಯರಾಜ್ ಅಂತೇಳಿ. ನಾನು ಪೆರ್ಲ, ಕಾಸರಗೋಡು, ಕೇರಳದ ಪೆರ್ಲ ಅಂತ ಹೇಳುವ ಊರಿಂದ ಊರಿನವನಾಗಿದ್ದೇನೆ ಆಯಿತಾ. ಸೊ ಸಾಮಾನ್ಯ ನಾಲ್ಕು ವರ್ಷದಿಂದ ಈ ಯೂಟ್ಯೂಬಲ್ಲಿ ಯೂಟ್ಯೂಬರ್ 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 ಅಂತ ಹೇಳಿಕೊಂಡು ವಿಡಿಯೋ ಮಾಡ್ತಾ ಇದ್ದೇನೆ. ಸೊ ಆದರೂ ಒಂದು ರೆಕಗ್ನಿಷನ್ ಅಂತೇಳಿ ಸಿಕ್ಕಲಿಲ್ಲ. ಅಂದರೆ ಒಂದು ಸಕ್ಸಸ್ಫುಲ್ ಯೂಟ್ಯೂಬರ್ ಅಂತ ಆಗಬೇಕು ಅಂತೇಳಿ ಇಷ್ಟರವರೆಗೆ ದೊಡ್ಡ ಆಸೆ. ನಾಲ್ಕು ವರ್ಷದಿಂದ ವಿಡಿಯೋ ಹಾಕ್ತಾ ಇದ್ದೇನೆ ಆಯಿತಾ. ಬಿ ವ್ಲಾಗರ್ಸ್ ಅಂತ ಹೇಳುವ ಕನ್ನಡ ಯೂಟ್ಯೂಬ್ ಚಾನಲಲ್ಲಿ ಎಲ್ಲ ಟೈಪಿನ ವಿಡಿಯೋಗಳನ್ನು ನನ್ನಿಂದ ಕೊಡುವ ರೀತಿಯಲ್ಲಿ ಮಾಡ್ತಾ ಇದ್ದೇನೆ. ಒಂದು ಸಾವಿರದ ಇನ್ನೂರು ಸಬ್ಸ್ಕ್ರೈಬರ್ಸ್ ಯೂಟ್ಯೂಬಲ್ಲಿ ಆಗಿದ್ದಾರೆ. ಅದೇ ರೀತಿ ಇನ್ಸ್ಟಾಗ್ರಾಮಲ್ಲಿ ಎಂಟುನೂರು ಫಾಲೋವರ್ಸ್ ಇದ್ದಾರೆ. ಫೇಸ್ಬುಕ್ಕಲ್ಲಿ ಸಹ ವಿಡಿಯೋ ಅಪ್ಡೇಟ್ ಮಾಡ್ತಾ ಇದ್ದೇನೆ ಆಯಿತಾ. ಎಲ್ಲರೂ ಸಹ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಬೇಕಾಯ್ತಾ. ಎಂತ ಹೇಳಲಿಕ್ಕೆ ಬರೋದಂದರೆ, ತುಂಬ ಬೇರೆ ಬೇರೆ ರೀತಿಯ ವೀಡಿಯೋಸನ್ನು ಮಾಡಿಕೊಂಡಿದ್ದೆ. ವರ್ಕೌಟ್ ವೀಡಿಯೋಸ್ ಸಹ ಮಾಡ್ತೇನೆ, ಲೈಫ್ ಸ್ಟೈಲ್ ವಿಡಿಯೋ ಮಾಡೋಕು ಅಂತ ಆಸೆ ಉಂಟು. ಅದೇ ರೀತಿ ಟ್ರಾವೆಲಿಂಗ್ ವ್ಲಾಗ್ ಸಹ ಮಾಡಲಿಕ್ಕೆ ಆಸೆ ಉಂಟು. ಕೆಲವೊಂದೆಲ್ಲ ಮಾಡ್ತಾ ಇರ್ತೇನೆ ಆಯಿತಾ. ಈಗ ವ್ಲಾಗಲ್ಲೆಲ್ಲ ಕಡಿಮೆ ಆಗ್ತಾ ಉಂಟು. ಸೊ ನನ್ನ ಎಂತ ಅಂತ ಹೇಳುದು, ಸಿಚುವೇಶನ್ ಅಥವಾ ಸಹಚರ್ಯ ಮಲಯಾಳದಲ್ಲಿ ಹೇಳುದು, ನನ್ನ ಈಗಿನ ಅವಸ್ಥೆ ಅವಸ್ಥೆ ಅದರಿಂದಾಗಿ ವಿಡಿಯೋ ಎಲ್ಲ ಹಾಕ್ಲಿಕ್ಕೆ ಆಗ್ತಾ ಇಲ್ಲ. ತುಂಬ ಲಾಂಗ್ ವಿಡಿಯೋ ಎಲ್ಲ ತುಂಬ ಟೈಮ್ ಆಯಿತು. ಸೊ ಹೇಳ್ತಾ ಇದ್ದೇನೆ ಹಾಕ್ತೇನೆ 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 ಅಂತೇಳಿ, ಕಂಪ್ಲೀಟ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ವೈರ್ಲೆಸ್ ಮೈಕ್ ಬಂತು, ಲೈಟ್ ಬಂತು, ಈ ರೀತಿಯಾಗಿ ಕೆಲವೊಂದು ಇಕ್ವಿಪ್ಮೆಂಟ್ಸನ್ನು ಅಪ್ಡೇಟ್ ಮಾಡಲಿಕ್ಕೆ ಟ್ರೈ ಮಾಡ್ತಾ ಇದ್ದೇನೆ ಆಯಿತಾ. ಅದೇ ರೀತಿ ಮತ್ತೊಂದು ನನ್ನ ದೊಡ್ಡ ಆಸೆ ಅಂದರೆ ಗೋಪ್ರೋ ಅಂತೇಳಿ, ಗೋಪ್ರೋ ಅಥವಾ ಆ್ಯಕ್ಷನ್ ಕ್ಯಾಮರಾಸ್ ಇರ್ತದಲ್ವ, ಸೊ ಅದು ತೆಗಿಬೇಕು ಅಂತೇಳಿ. ಅದೊಂದು ಆಗ್ತಾನೇ ಇಲ್ಲ. ನಾಲ್ಕು ವರ್ಷದಿಂದ ಸೆಟ್ ಮಾಡ್ತಾ ಇದ್ದೇನೆ, ಅದು ನನಗೆ ಆಗ್ತಾನೇ ಇಲ್ಲ.
ಮಾತಾಡಲಿಕ್ಕೂ ಸಹ ಸ್ವಲ್ಪ ಬ್ಯಾಕ್ ಬಿದ್ದಿದ್ದೇನೆ. ಅವತ್ತಿಗೆ ಅವತ್ತು ಡಿಗ್ರಿ ಕಲಿತ ಟೈಮ್ ಅಂದರೆ ಒಂದು ವರ್ಷ ಕಳೆದ ಮೇಲೆ ನಾನು ವ್ಲಾಗಿಂಗ್ ಅಥವಾ ಕನ್ನಡ ಯೂಟ್ಯೂಬರ್ ಆಗಬೇಕು ಅಂತೇಳಿ ಆಸೆ ಇತ್ತು. ಸೊ ಟ್ರೈ ಮಾಡ್ತಾ ಇದ್ದೆ. ನಾಲ್ಕು ವರ್ಷ ಆದರೂ ಸಹ ಸಕ್ಸಸ್ಫುಲ್ ಆಗಲಿಕ್ಕೆ ಟ್ರೈ ಆಗಲಿಲ್ಲ. ಆದರೂ ಸಹ ಮತ್ತು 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 ಟ್ರೈ ಮಾಡ್ತಾ ಇದ್ದೇನೆ. ಟ್ರೈ ಅಂತ ಬಿಡೋದಿಲ್ಲ ಆಯಿತಾ. ಯಾವತ್ತಾರು ಒಂದು ಟೈಮಲ್ಲಾದರೂ Be Vloggers ಅಥವಾ ಭಾಗ್ಯರಾಜ್ ಅಂತ ಹೇಳುವ ಒಂದು ವ್ಲಾಗರ್ ಆಗಬೇಕು ಅಂತ ಕನಸು ಇನ್ನೂ ಸಹ ಬಿಡಲಿಲ್ಲ. ತುಂಬ ಕಾರಣಗಳಿಂದ ಹಿಂದೆ ಉಳಿದಿದ್ದೇನೆ ಆಯಿತಾ. ಆದರೂ ಬಿಡುವುದಿಲ್ಲ ಆಯಿತಾ. ತುಂಬ ಅವಸ್ಥೆ, ಆಚೆ ಈಚೆ ಆಚೆ ಈಚೆದು ಅಂತೆಲ್ಲ ಇರ್ತದಲ್ಲ. ಬ್ಲಾಗ್ ಹೊಸ ಹೊಸ ಕಂಟೆಂಟ್ ತರಲಿಕ್ಕೆ ಟ್ರೈ ಮಾಡ್ತೇನೆ ಆಯಿತಾ. ಹ್ಞೂ ಅದಕ್ಕೆ ಕಾಸರಗೋಡಿಂದ ಬಂದ ಒಂದು ಕನ್ನಡ ವ್ಲಾಗರ್ ಆಯಿತು. ತುಂಬ ಜನ ಸಪೋರ್ಟ್ ಮಾಡಿದ್ದಾರೆ. ಫಸ್ಟಿಗೆ ನಾನು ಹೇಗಂದರೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ ಜರ್ನಿ ಹೇಳ್ತಾ ಇದ್ದೇನೆ. ಒಂದು ವೀಡಿಯೋ ಹಾಕಿ ತಮ್ಮನೊಟ್ಟಿಗೆ ಇದು ಮಾಡಿ ವಿಡಿಯೋ ಎಡಿಟ್ ಮಾಡಿ ಹಾಕಿ ಅದನ್ನು ಎಲ್ರಿಗೂ ಶೇರ್ ಮಾಡಿಕೊಂಡಿದ್ದೆ. ಶೇರ್ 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 ಮಾಡಿ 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 ಸಾವಿರದ ಒಂಬೈನೂರು ಸಬ್ಸ್ಕ್ರೈಬರ್ಸ್ ಆಯ್ತು ಆಯ್ತು. ಅದರ ನಂತರ ಕೆಲವು ಟೈಮಿನ ನಂತರ ನಾನು ವೀಡಿಯೋ ಹಾಕೋದನ್ನು ಬಿಟ್ಟೆ. ಅಂದರೆ ಕೆಲವು ಇದರಿಂದ ಮತ್ತೆ ಕಂಟಿನ್ಯೂಸ್ ಆಗಿ ವರ್ಕೌಟು ವ್ಲಾಗು ಡೇ ನೂರ ಐದರವರೆಗೆ ಸಹ ನಾನು ತಗೊಂಡು ಹೋಗಿದ್ದೇನೆ. ಮತ್ತೆ ಆಗೋದು ಬಿಟ್ಟಿದ್ದೇನೆ. ಇನ್ನು ಕಂಟಿನ್ಯೂಸ್ ಮಾಡ್ತೇನೆ ಆಯಿತಾ. ಇದು ಅದರ ಫಸ್ಟ್ ವಿಡಿಯೋ ಅಂತೇಳಿ ಇದು ಮಾಡುತ್ತೆ, ಪ್ರಾಮಿಸ್ ಮಾಡುವುದಿಲ್ಲ, ನಾನು ವಿಡಿಯೋ ಹಾಕ್ತೇನೆ ಆಯಿತಾ. ಯಾವತ್ತು ಸಹ ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ ಲಿಂಕ್ ಶೇರ್ ಮಾಡೋದು ಎಲ್ಲರಿಗೂ ಮಾಡಿಕೊಂಡಿದ್ದೆ. ಫಸ್ಟ್ ಫಸ್ಟಿಗೆ ಒಳ್ಳೆ ಲೈಕ್ ವ್ಯೂ ಕಮೆಂಟು ಆ ರೀತಿ ಎಲ್ಲ ಬಂದು ಗೊತ್ತಿತ್ತು. ಆದರೆ ದಿವಸ ಹೋದಾಗ ನನಗೆ ರಿಯಾಲಿಟಿ ಗೊತ್ತಾಗಲಿಕ್ಕೆ ಶುರು ಆಯ್ತು ಆಯಿತಾ. ಯಾವ ರೀತಿ ಅಂದರೆ, ಒಬ್ಬ ಸಕ್ಸಸ್ಫುಲ್ ಕಂಟೆಂಟ್ ಕ್ರಿಯೇಟರ್ ಅಥವಾ ಇನ್ಫ್ಲೂಯೆನ್ಸರ್ ಆಗಿ ಹೇಳೋದು ಅಷ್ಟು ಸುಲಭದ ಮಾತಲ್ಲ. ಕೆಲವರಿಗೆ ಫ್ರೆಂಡ್ಸ್ಗಳೆಲ್ಲ ಆ ರೀತಿ ಇರ್ತಾರೆ ಸಕ್ಸಸ್ಫುಲ್ ಆಗಿ. ಯಾವತ್ತಿದು ಆಗ್ತದೆ, ಒಂದೆರಡು ಸಲ ಮೂರು ಸಲ ಗ್ಯಾರಂಟಿ ಫ್ರೆಂಡ್ಸ್ಗಳ ನಿಮಗೆ ಸಪೋರ್ಟ್ ಮಾಡ್ಬೋದು. ಹ್ಞೂ ಆದರೆ ಕಂಟಿನ್ಯೂಸ್ ಆಗಿ ಕಮೆಂಟು ಆಚೆ ಈಚೆದೆಲ್ಲ ನನಗೆ ಗೊತ್ತಾಗ್ಲಿಕ್ಕೆ ಶುರು ಆಯ್ತು ಆಯ್ತಾ. ಫಸ್ಟಿಗೆ ಲೈಕ್ ಆಚೆ ಈಚೆ ಶೇರ್ ಮಾಡುವಾಗ ಒಳ್ಳೆ ಲೈಕ್ ಆಚೆ ಈಚೆದು ಫೇಸ್ಬುಕ್ಕಲ್ಲಿ ಎಲ್ರಿಗೂ ಕಳಿಸಿಕೊಂಡಿದ್ದೆ ಅವತ್ತು. ಹ್ಞೂ ದಿವಸ ಹೋದಾಗ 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 ಸ್ಯಾಡ್ ರಿಯಾಲಿಟಿ ಅಂತ ಹೇಳ್ತೇವಲ್ಲ, ಅದ ಅದು ಗೊತ್ತಾಗ್ಲಿಕ್ಕೆ ಗೊತ್ತಾಗ್ಲಿಕ್ಕೆ ಹೋಗ್ತದೆ, ಗೊತ್ತಾಗಿಕೊಂಡೇ ಹೋಗ್ತದೆ ಆಯ್ತಾ. ಹ್ಞೂ ಅಂದರೆ ಫಸ್ಟಿಗೆ ನಿಮಗೆ ಒಳ್ಳೆ ಇದು ವ್ಯೂಸ್ ಬರ್ತದೆ. ಆದರೆ ನೀವು ಎಷ್ಟು ದಿವಸ ಅಂತ ಶೇರ್ ಮಾಡ್ತೀರಿ, ಎಷ್ಟು ದಿವಸ ಅಂತ ಫ್ರೆಂಡ್ ಫ್ರೆಂಡ್ಸ್ಗಳು ಇದು ಮಾಡಬೇಕು. ನಿಮಗೆ ಯೂಟ್ಯೂಬಲ್ಲಿ ಸಕ್ಸಸ್ ಆಗಬೇಕಾದ್ರೆ ನಂಗೆ ಈಗ ಸಹ ಗೊತ್ತಿರೋದು ಹೇಗಂತಂದರೆ ಪಬ್ಲಿಕ್ಕಿಗೆ ಗೊತ್ತಾಗಬೇಕು, ಅಂದರೆ ವಿಡಿಯೋ ವೈರಲ್ ಆಗಬೇಕು ಆಯಿತಾ. ನನಗೆ ಯೂಟ್ಯೂಬಲ್ಲಿ ಕಂಟೆಂಟ್ ಕ್ರಿಯೇಟ್ ಮಾನಿಟೈಸೇಷನ್ ಆಗಬೇಕಾದ್ರೆ ನಾಲ್ಕು ಸಾವಿರ ಗಂಟೆ ಚಾನಲ್ ಸಬ್ಸ್ ಇದು ವ್ಯೂಸ್ ಬರಬೇಕು. ಅದು ನಂಗೆ ಇಷ್ಟರವರೆಗೆ ಬರಲಿಲ್ಲ, ನಾಲ್ಕು ವರ್ಷದಿಂದಾಗಿ ಆಗ್ತಾ ಇದ್ದೇನೆ. ಅದೇ ರೀತಿ ಸಬ್ಸ್ಕ್ರೈಬರ್ ಸಾವಿರ ಕೌಂಟ್, ಅದು ಸಾವಿರದ ಇನ್ನೂರು ಕಲ್ತಿದೆ. ಆದರೂ ತುಂಬ ಬೇಜಾರು, ಕಷ್ಟ ಆಚೆ ಈಚೆದೆಲ್ಲ ಇರುವುದೇ ಅಲ್ಲ. ನನಗೂ ಸಹ ತುಂಬ ಕಷ್ಟ ಆಚೆ ಈಚೆದೆಲ್ಲ ಬಂದಿದೆ. ಅದೆಲ್ಲ ನೆಕ್ಸ್ಟ್ ವಿಡಿಯೋಗಳಲ್ಲೆಲ್ಲ ಹೇಳ್ತೇನೆ ಮತ್ತೆ ಮತ್ತೆ. ಅದು ಕೆಲವೊಮ್ಮೆ ಇದು ವಿಡಿಯೋ ಮಾಡೋದು ನೋಡಿ ಒಂದು ಸಲ, ಎರಡು ಸಲ, ಮೂರು ಸಲ ಸಪೋರ್ಟ್ ಮಾಡ್ಬೋದು, ಮತ್ತೆ ಒಂದು ಟೈಪ್ ಮಾಡೋದು ಅಂಥದ್ದು ಎಲ್ಲ ನೋಡಿ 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 ಕೆಲವೊಮ್ಮೆಲ್ಲ ಅನ್ನಿಸಿದೆ ಯೂಟ್ಯೂಬ್ ವಿಡಿಯೋ ಮಾಡೋದೇ ಬೇಡ ಹಾಗೆ ಹೀಗೆ. ಮಾತ್ರ ನನ್ನ ಡ್ರೀಮ್ ಡಿ ಡಿಗ್ರಿ ಕಲಿತ ಮೇಲೆ ಇದ್ದದ್ದು ಅಂತಂದರೆ ಕಂಟೆಂಟ್ ಕ್ರಿಯೇಟರ್ ಆಗಬೇಕು ಅಂತ. ಸೊ ಅದಕ್ಕೆ ಟ್ರೈ ಮಾಡ್ತಾ ಇದ್ದೇನೆ. ಅದಕ್ಕೆ ಬೇಕಾಗಿ ಒಂದು ವಿಡಿಯೋಸ್ ವಿಡಿಯೋ ಈಗ ನನ್ನ ಬಗ್ಗೆ ಭಾಗ್ಯರಾಜ್ Be Vloggers ಪೆರ್ಲದಿಂದ ಬಂದಿದ್ದೇನೆ ಆಯಿತಾ. ಕೆಲವೊಂದು ವಿಷಯ ಹೇಳಿದ್ದೇನೆ ಅಂತೇಳಿ ಗ್ರಹಿಸ್ತೇನೆ ಆಯಿತಾ. ಇದರ ಇದೇ ರೀತಿ ನೆಕ್ಸ್ಟ್ ವಿಡಿಯೋಸ್ ಬರ್ತಾ ಇರ್ತದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much. Next ವಿಡಿಯೋದಲ್ಲಿ ಕಾಣುವ. ಎಂತೆಲ್ಲ ಹೇಳಿದ್ದೇನೆ ಅಂತ ನನಗೆ ಗೊತ್ತಿಲ್ಲ. ಇದು ಮಧ್ಯರಾತ್ರಿ ಎದ್ದು ಮೂರು ಗಂಟೆಗೆ ಮಾಡುವ ವಿಡಿಯೋ ಆಯಿತಾ, ತುಂಬ ದಿವಸದ ನಂತರ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಓಕೆ, ನೆಕ್ಸ್ಟ್ ಬೇರೆ ಬೇರೆ ಕಂಟೆಂಟ್ ಒಟ್ಟಿಗೆ ಕಾಣುವ. Bye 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 bye.